ಕನ್ನಡಿ ಮತ್ತು ವಾಸ್ತುವಿನ ನಡುವಿನ ನಂಟೇನು? ಕನ್ನಡಿ ಇಲ್ಲದ ಮನೆಯೇ ಇರುವುದಿಲ್ಲ. ಮನೆಯ ವಾಸ್ತುವಿನ ಮೇಲೆ ಕನ್ನಡಿಯ ಪ್ರಭಾವ ಹೇಗೆ ಎಂಬುದನ್ನು ನೋಡೋಣ ಬನ್ನಿ. ಕನ್ನಡಿಯಿಂದ ಸದಾ ಒಂದು ರೀತಿಯ ಶಕ್ತಿ ಹೊರಬರುತ್ತಲೇ ಇರುತ್ತದೆ. ಈ ಶಕ್ತಿಯ ಪರಿಣಾಮವು ದಿಕ್ಕನ್ನು ಅವಲಂಬಿಸಿ ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ಆಗಿರಬಹುದು. ಆದ್ದರಿಂದ ಮನೆಯಲ್ಲಿ ಕನ್ನಡಿಗೆ ಸರಿಯಾದ ಸ್ಥಳವನ್ನು ಆರಿಸಿ. ಕನ್ನಡಿಯನ್ನು ಸರಿಯಾದ ಜಾಗದಲ್ಲಿ ಇಟ್ಟರೆ ಮನೆಯ ಋಣಾತ್ಮಕ ಶಕ್ತಿ ದೂರವಾಗಿ ಮನೆಯೊಳಗೆ ಧನಾತ್ಮಕ ಶಕ್ತಿ ಬರುತ್ತದೆ ಮತ್ತು ಕನ್ನಡಿಯನ್ನು ತಪ್ಪಾದ ಸ್ಥಳದಲ್ಲಿ ಸ್ಥಾಪಿಸಿದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರವೇಶದಿಂದಾಗಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ವಾಸ್ತುತತ್ವಗಳ ಪ್ರಕಾರ ಮಲಗುವ ಕೋಣೆಯಲ್ಲಿ ಕನ್ನಡಿಗಳನ್ನು ಸ್ಥಾಪಿಸುವುದನ್ನು ನಿಷೇಧಿಸಲಾಗಿದೆ. ಏಕೆಂದರೆ ಹಾಸಿಗೆಯ ಮುಂದೆ ಕನ್ನಡಿ ಇಡುವುದರಿಂದ ಪತಿ ಪತ್ನಿಯರ ಸಂಬಂಧದಲ್ಲಿ ಉದ್ವಿಗ್ನತೆ ಉಂಟಾಗಿ ಪತ್ನಿಯ ಆರೋಗ್ಯವು ಹದಗೆಡಬಹುದು. ಮಲಗುವ ಕೋಣೆಯಲ್ಲಿ ಕನ್ನಡಿ ಅಗತ್ಯವಿದ್ದಲ್ಲಿ ಮಲಗುವಾಗ ಕನ್ನಡಿಯ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಕನ್ನಡಿಯನ್ನು ಮುಚ್ಚಿ ಅಥವಾ ಬೀರು ಒಳಗೆ ಸ್ಥಾಪಿಸಿ. ಮತ್ತೊಂದು ಅಭಿಪ್ರಾಯವೇನೆಂದರೆ ಮಲಗುವ ಕೋಣೆಯ ಕನ್ನಡಿಯಲ್ಲಿ ದಂಪತಿಗಳ ಪ್ರತಿಬಿಂಬವು ಗೋಚರಿಸಿದರೆ ನಂತರ ಮೂರನೇ ವ್ಯಕ್ತಿ ಅವರ ನಡುವೆ ಬರುತ್ತಾನೆ ಮತ್ತು ಗಂಡ ಅಥವಾ ಹೆಂಡತಿ ಇತರ ಪುರುಷ ಅಥವಾ ಮಹಿಳೆಯೊಂದಿಗೆ ಸಂಪರ್ಕವನ್ನು ಸ್ಥಾಪಿಸುವ ಬಲವಾದ ಸಾಧ್ಯತೆ ಇದೆ ಎಂದು ಶಾಸ್ತ್ರ ಹೇಳುತ್ತದೆ. ನೀವು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಕನ್ನಡಿಯನ್ನು ಇಡಲು ಬಯಸಿದರೆ ನಿಮ್ಮ ಕೂದಲನ್ನು ಬಾಚಿಕೊಳ್ಳುವಾಗ ಕೂದಲು ದಕ್ಷಿಣ ಅಥವಾ ಪಶ್ಚಿಮಕ್ಕೆ ಬೀಳುವ ರೀತಿಯಲ್ಲಿ ಕೋಣೆಯ ಪೂರ್ವ ಅಥವಾ ಉತ್ತರದಲ್ಲಿ ಇರಿಸಿ. ಕೂದಲನ್ನು ಬಾಚಿಕೊಳ್ಳುವಾಗ ಪೂರ್ವ ಅಥವಾ ಉತ್ತರದಲ್ಲಿ ಕೂದಲು ಉದುರಿದರೆ ಅದು ಮಹಿಳೆಯರಿಗೆ ಹೆಚ್ಚು ಅಶುಭಕರವಾಗಿದೆ ಮತ್ತು ಕುಟುಂಬದಲ್ಲಿ ಎರಡು ಕನ್ನಡಿಗಳನ್ನು ಎಂದಿಗೂ ಇರಿಸಬಾರದು, ಏಕೆಂದರೆ ಇದು ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ. ಮಕ್ಕಳ ಸ್ಟಡಿ ಟೇಬಲ್ ಮೇಲೆ ಕನ್ನಡಿ ಇಡಬಾರದು. ಮಕ್ಕಳ ಸ್ಟಡಿ ಟೇಬಲ್ ಮೇಲೆ ಕನ್ನಡಿ ಇಡುವುದರಿಂದ ಮಾನಸಿಕ ತೊಂದರೆ ಉಂಟಾಗುತ್ತದೆ. ಓದಲು ಮಕ್ಕಳಿಗೆ ಮನಸ್ಸೇ ಇರುವುದಿಲ್ಲ. ವ್ಯಾಪಾರ ಸಂಸ್ಥೆ ಅಥವಾ ಕಚೇರಿಯಲ್ಲಿಯೂ ಸಹ ಕನ್ನಡಿಗಳನ್ನು ಸೂಕ್ತ ದಿಕ್ಕಿನಲ್ಲಿ ಮತ್ತು ಕನಿಷ್ಠ ಪ್ರಮಾಣದಲ್ಲಿ ಬಳಸಬೇಕು. ಇದರಿಂದ ವ್ಯಾಪಾರ ಸಂಸ್ಥೆ ಅಥವಾ ಕಚೇರಿಯ ಪರಿಸರವು ಸಕಾರಾತ್ಮಕ ಶಕ್ತಿಯಿಂದ ಹರಿಯುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.